ನಮಸ್ಕಾರ ಸ್ನೇಹಿತರೆ, NaaKandaBharat YouTube ಚಾನಲ್ಗೆ ಸ್ವಾಗತ ಸ್ವಾಗತ. NaaKandaBharat YouTube ಚಾನಲ್ನ ಅಕ್ಟೋಬರ್ 30, 2023ಕ್ಕೆ ಅಧಿಕೃತ ಪ್ರಾರಂಭ ಆಗಿದ್ದು, ಈಗ 1 ವರ್ಷ 4 ತಿಂಗಳುಗಳಿಂದ ಸತತ ಇದೆ. ಆದ್ರೆ ಇಲ್ಲಿವರೆಗೆ ನಾನು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ನಾನು ಯೂಟ್ಯೂಬ್ ಚಾನಲ್ಗೆ ಬೇಕಾದಂತ ವಿಡಿಯೋಗಳು ಕೊಡ್ತಾ ಇದ್ದೆ. ಆದ್ರೆ ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿ ಬೇಕು ಅನ್ನೋದೊಂದು ವಿಡಿಯೋವನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮೊದಲನೇದಾಗಿ ಸಪ್ತ ಪರ್ವತಗಳ ಬಗ್ಗೆ ಈಗಾಗಲೇ ಒಂದು ವಿಡಿಯೋನ ಕೊಟ್ಟಿದ್ದೆ. ಅದರಲ್ಲಿ ಒಂದು ಪರ್ವತ ಆದಂತ ಮಹೇಂದ್ರ ಪರ್ವತ ಬಗ್ಗೆ ಒಂದು ವಿವರಗಳನ್ನ ಕೊಡ್ಬೇಕಂತ ವಿಚಾರ ಮಾಡಿದ್ದೇನೆ. ಅದಕ್ಕಾಗಿ ಅದನ್ನ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡ್ಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಭಾರತ ದೇಶದಲ್ಲಿ ಸಪ್ತ ಪರ್ವತಗಳ ಬಗ್ಗೆ ನಾವು ಸಾಕಷ್ಟು ಹೆಸರುಗಳು ಕೇಳಿದ್ದೀವಿ. ಮಹೇಂದ್ರ ಮಲಯೋ ಸಯ್ಯೋ ದೇವತಾತ್ಮ ಹಿಮಾಲಯ ಧ್ಯೇಯೋ ರೈವತಕೋ ವಿಂದು ಗಿರಿಶ್ಚಾವರಲಿಸ್ತುತ. ಅಂದ್ರೆ ಮಹೇಂದ್ರ ಮಲಯ ಸಹ್ಯಾದ್ರಿ ದೇವತೆಗಳ ಆತ್ಮದಂತಿರುವ ಹಿಮಾಲಯ ಪರ್ವತವು, ರೈವತಕ ಪರ್ವತ, ವಿಂಧ್ಯ ಮತ್ತು ಅರಾವಳಿ ಪರ್ವತಗಳು ಸ್ಮರಣೀಯಗಳಾಗಿದ್ದು, ಇವುಗಳಲ್ಲಿ ಈಗಾಗಲೇ ಇದ್ರ ಬಗ್ಗೆ ಒಂದು ವಿಡಿಯೋನ ನಾನು NaaKandaBharat YouTube channel ಈಗಾಗಲೇ ಒಂದು ಕೊಟ್ಟಿದ್ದೇನೆ. ಅದರಲ್ಲಿ ಮೊದಲನೇದಾಗಿ ಇವತ್ತು ನಾನು ಮಹೇಂದ್ರ ಪರ್ವತದ ಬಗ್ಗೆ ಒಂದು ವಿವರಗಳನ್ನು ನೀಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಪ್ತ ಕುಲ ಪರ್ವತಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಡುವಂತ ಪವಿತ್ರ ಪರ್ವತವು, ಈ ಪರ್ವತವು ಎಲ್ಲಿದೆ ಅಂದ್ರೆ, ನಾವು ಸದ್ಯಕ್ಕೆ ರಾಜ್ಯವಾರ ಅಂತ ತಿಳ್ಕೊಂಡ್ರೆ ಸದ್ಯಕ್ಕೆ ಒರಿಸ್ಸಾ ರಾಜ್ಯದ ಹತ್ರ ಇದು ಇದೆ. ಇದು ಒರಿಸ್ಸಾ ರಾಜ್ಯಕ್ಕೆ ಬಹಳ ಅತ್ಯಂತ ಪ್ರಮುಖವಾದಂತ ನದಿಯ ಪರ್ವತ ಅಂತ ಹೇಳ್ಬೋದು. ಆದ್ರೆ ಈ ಪರ್ವತದ ಬಗ್ಗೆ ರಾಮಾಯಣ ಮತ್ತು ಮಹಾಭಾರತದಲ್ಲಿಯೂ ಸಹಿತ ಉಲ್ಲೇಖ ಇರುವಂತದ್ದು ನಾವು ಕಾಣಿಸ್ಕೊಳ್ತೇವೆ. ಅದಕ್ಕಾಗಿ ಈ ಪರ್ವತ ಎಲ್ಲಿ ಬರುತ್ತೆ ಅಂತ ಒಂದ್ಸರಿ ನಾವು ನೋಡ್ಕೊಂಡು ನಂತರ ರಾಮಾಯಣ ಮಹಾಭಾರತದ ಕಾಲಕ್ಕೆ ಘಟ್ಟಕ್ಕೆ ಹೋಗುವಂತ ಪ್ರಯತ್ನ ಮಾಡೋಣ. ಇಲ್ಲೇನಿದೆ ಅಲ್ಲ, ಈ ತರದ್ದು ಈಗ ಹೀಗೆ ಬಂದು ಇಲ್ಲಿ ಮಹೇಂದ್ರ ಪರ್ವತ ಈ ರೀತಿ ಬರುತ್ತೆ. ಅಂದ್ರೆ ಪೂರ್ತಿಯಾಗಿ ಈ ರೀತಿ ಬರುತ್ತೆ. ಮಹೇಂದ್ರ ಪರ್ವತ ಈ ಜಾಗದಲ್ಲಿ ಬರುತ್ತೆ. ಅಂದ್ರೆ ಈ ಸ್ಥಿತಕ್ಕೆ ನಾವು ಈ ರೀತಿ ಘಟ್ಟದಲ್ಲಿ ನಾವು ಮಹೇಂದ್ರ ಪರ್ವತನ ಗಮನಿಸಬಹುದು. ಮಹೇಂದ್ರ ಪರ್ವತ ಇದು ಮಹೇಂದ್ರ ಪರ್ವತ. ಇದ್ರ ಬಗ್ಗೆ ರಾಮಾಯಣದ ಯಾವಾಗ ಉಲ್ಲೇಖ ಆಗುತ್ತೆ ಅಂದ್ರೆ, ಶ್ರೀರಾಮಚಂದ್ರ ಸೀತಾಮಾತೆಯನ್ನು ಕಳೆದುಕೊಂಡಾಗ ಕಿಷ್ಕಿಂಧೆಗೆ ಬಂದು ಸುಗ್ರೀವ ಸ್ನೇಹ ಮಾಡಿ ವಾಲಿಯನ್ನ ಸಂಹಾರ ಮಾಡಿದ ನಂತರ ಕೊಟ್ಟ ಮಾತಿನಂತೆ ಸುಗ್ರೀವ ತನ್ನ ಸೈನ್ಯವನ್ನ ಬೇರೆ ಬೇರೆ ಭಾಗಗಳಿಗೆ ಕಳಿಸಿಕೊಡ್ತಾನೆ. ಆಗ ಒಂದೊಂದು ದಿಕ್ಕಿಗೆ ಒಂದೊಂದು ಸೈನಿಕರು. ಈ ಹನುಮಂತ ಮತ್ತು ಜಾಂಬುವಂತ ಅಂಗದ ಈ ಮೂರು ಮಹಾನ್ ವೀರರ ಒಂದು ತಂಡದಲ್ಲಿ ದಕ್ಷಿಣ ದಿಕ್ಕಿಗೆ ಬರ್ತಾರೆ. ಅವರು ಬಂದಾಗ ಈ ಸೀತಾಮಾತೆಯನ್ನು ಹುಡುಕಲು ಭೂಮಿ ಮುಗೀತು, ಇನ್ನ ಮುಂದೆ ಸಮುದ್ರ ಇದೆ ಅಂತ ಗೊತ್ತಾದಾಗ ಆಗ ಅವರು ಸೀತೆ ಮಾತೆ ಸಿಗದೆ ಇದ್ದಾಗ ಸುಗ್ರೀವನ ಕೈ ಹೋಗಿ ಸಾಯ್ಬೇಕಿದ್ರೆ ಇಲ್ಲೇ ಸಾಯ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಅಲ್ಲಿ ಸಂಪಾಯುವಂತ ಒಂದು ಪಕ್ಷಿ ಇವರ ಸಾವಿಂದ ದಾರಿ ನೋಡುತ್ತೆ. ಅಂದ್ರೆ ಯಾಕಂದ್ರೆ ಅದಕ್ಕೆ ಹಸಿವಾಗಿರ್ತೈತಿ, ಅದಕ್ಕೆ ತಿನ್ನಲು ಆಹಾರ ಇಲ್ಲದ ಕಾರಣಕ್ಕಾಗಿ ಅದು ಇವ್ರ ಸತ್ರ ನಂಗೆ ಬಹಳ ದಿನಗಳ ಕಾಲ ಊಟಕ್ಕೆ ಆಹಾರ ಸಿಗತ್ತಂತ ಯೋಚನೆ ಮಾಡಿ ಅದನ್ನ ಅವ್ರು ಹೇಳತ್ತ ವಿಚಾರ ಮಾಡುತ್ತೆ. ಆದ್ರೆ ಇವರು ಜಟಾಯುವಿನ ಬಗ್ಗೆ ಚರ್ಚೆ ಮಾಡಿದಾಗ ಜಟಾಯುವಿನ ಬಗ್ಗೆ ತಿಳಿದುಕೊಂಡಂತ ಸಂಪಾಯು ಈ ಜಟಾಯುವಿನ ಮರಣ ಅದ್ರ ಬಗ್ಗೆ, ರಾವಣ ಕೊಂದದ್ರ ಬಗ್ಗೆ ಎಲ್ಲ ವಿಷಯನ ಈ ಜಾಂಬುವಂತನ ಮೂಲಕ ಗೊತ್ತಾಗತ್ತೆ. ಆಗ ಮನ ನೊಂದಂತ ಸಂಪಾಯು ತಾನು ಏನಾದ್ರೂ ಈ ವಾನರಿಗೆ ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ತಾನು ಇಲ್ಲೇ ಇದ್ದಾಗ ರಾವಣನಿಂದ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋದಾಗ ಸೀತೆಯನ್ನು ತೆಗೆದುಕೊಂಡು ಹೋಗಿ ಲಂಕಾದಲ್ಲಿ, ಇವತ್ತಿನ ಶ್ರೀಲಂಕಾ, ಅವತ್ತಿನ ಲಂಕಾ ಪಟ್ಟಣದಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಅಲ್ಲಿವರೆಗೂ ಅಂದ್ರೆ ಈಗ ಏನ ಈ ಸ್ಥಳ ಇದೆಲ್ಲ ಇಲ್ಲಿ ಧನುಷ್ಕೋಟೆ ಇಲ್ಲಿ ಇರುತ್ತೆ, ಇಲ್ಲಿಂದ ಇಲ್ಲಿ ಕಡೆ ಬರ್ಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗೆ ಅವರು ಬಂದಾಗ ಆದ್ರೆ ಅವರು ಹುಡುಕೋದು ಬಂದಾಗ ಇಲ್ಲೇ ಇರ್ತಾರೆ. ಅಂದ್ರೆ ಅವರು ಈ ಮಹೇಂದ್ರ ಪರ್ವತದಾಗ ಇದ್ದಾಗ ಅವ್ರಿಗೆ ಗೊತ್ತಾಗುತ್ತೆ. ಆದ್ರೆ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿಂದ 100 ಯೋಜನೆಗಳ ಕಾರಣ ಯೋಜನೆಯಷ್ಟು ಹಾರಬೇಕು ಸಮುದ್ರವನ್ನ ಸಾಗರ ಉಲ್ಲಂಘನೆ ಮಾಡಿ ಲಂಕೆಗೆ ಹೋಗಿ ಸೀತೆ ಇರುವಂತ ದರ್ಶನ ಮಾಡ್ಕೊಂಡು ವಾರ್ತೆ ತರಬೇಕು ಅಂತವ್ರು ಯಾರು ಅಂತ ಚರ್ಚೆ ಆಗುತ್ತೆ. ವಾನರ ವೀರರಲ್ಲಿ ಯಾರು ಕೆಲವರು 10 ಯೋಜನೆ, 20 ಯೋಜನೆ, 50 ಯೋಜನೆ ಈ ರೀತಿ ಮಾತಾಡ್ತಾರೆ. ಆದ್ರೆ ಅಂಗದ ನಾನು ಬಾಲಕನಿದ್ದೀನಿ, ನಂಗೆ ಆಗೋ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆದ್ರೆ ಜಾಂಬುವಂತನೂ ಸಹಿತ ನಾನು ಹೋದ್ರೂ ಸಹಿತ ವಾಪಸ್ ಬರುವಂತ ಶಕ್ತಿ ನನ್ನ ಕಡೆ ಇಲ್ಲ ಅಂತ. ಆದ್ರೆ ಇದೆಲ್ಲದರ ನಡುವೆ ಸುಮ್ನೆ ಕುಳಿತಂತ ಹನುಮಂತನಿಗೆ ಇದು ಶಕ್ತಿ ಇದೆ ಅಂತ ಗೊತ್ತಾಗುತ್ತೆ. ಆತನ ಶಕ್ತಿಯನ್ನ ಮರೆತು ಹೋದಂತ ಶಕ್ತಿಯನ್ನ ಜಾಂಬುವಂತ ನೆನಪು ಮಾಡಿದಾಗ ಹನುಮಂತ ಲಂಕೆಗೆ ಹೋಗಲು ಸೀತಾಮಾತೆಯನ್ನು ಹುಡುಕಲು ಹೋಗ್ಬೇಕಾದ್ರೆ ಸುಂದರಕಾಂಡದ ದೃಶ್ಯದ ಅಪರೂಪವಾದಂತ ಘಟನೆ ಪ್ರಾರಂಭವಾಗುವುದು ಇಲ್ಲಿಂದ ಮಹೇಂದ್ರ ಪರ್ವತದಿಂದ ಪ್ರಾರಂಭ ಆಗುತ್ತೆ. ಅಲ್ಲಿ ಸೀತಾಮಾತೆಯನ್ನು ಹುಡುಕೋ ಸಲುವಾಗಿ ಅವರು ದೇಹನ ಬೆಳೆಸ್ಕೊಂಡು ಮಹೇಂದ್ರ ಪರ್ವತದಿಂದ ಮೆಟ್ಟಿ ಮಹೇಂದ್ರ ಪರ್ವತದ ಮೇಲಿಂದ ಜಿಗಿದು ಲಂಕೆಗೆ ಹೋದ ಹನುಮಂತ ಅನ್ನೋದು ನಾವು ರಾಮಾಯಣದಲ್ಲಿ ಕೇಳ್ತೀವಿ. ಇದು ಮಹೇಂದ್ರ ಪರ್ವತದಲ್ಲಿ ನಡೆದಂತ ಅಪರೂಪದ ಸ್ಥಳ. ಈ ಮಹೇಂದ್ರ ಪರ್ವತವು ವೇಣಗಂಗಾ ಮತ್ತು ಗೋದಾವರಿ ನದಿಗಳ ನಡುವಿನ ಜಾಗ ಅಂತ. ವೇಣಗಂಗಾ ಮತ್ತು ಗೋದಾವರಿ ನದಿಗಳು ಇಲ್ಲಿ ಬರುತ್ತೆ. ಈ ಸ್ಥಳದಲ್ಲಿ ಗೋದಾವರಿ ನದಿ ಬಂದು ಕೃಷ್ಣಾ ನದಿಗೆ ಸಂಗಮ, ಬಹುಶಃ ಇಲ್ಲಿ ಬರುತ್ತೆ. ಈ ಇದ್ರ ನಡುವಿನ ಪರ್ವತ ಸ್ಥಳವೇ ಮಹೇಂದ್ರ ಪರ್ವತ ಅಂತ ಒಂದು ಪುರಾಣದೊಳಗೆ ಇದೆ. ಮಹೇಂದ್ರ ಪರ್ವತವು ಈ ಕಾಳಿದಾಸನು ಕಳಿಂಗ ರಾಜನನ್ನು ಮಹೇಂದ್ರದಾಪತಿ ಅಂತ ಹೇಳ್ತಾ ಇದ್ದಂತೆ, ಅಂದ್ರೆ ಒಂದು ಬಿರುದು ಕೊಟ್ಟಿದ್ರಂತೆ. ಇಂದಿನ ಒರಿಸ್ಸಾದಲ್ಲಿ ಇದು ವ್ಯಾಪಕವಾಗಿ ಪುಷ್ಟಿ ಸಿಗುತ್ತದೆ. ಒರಿಸ್ಸಾದ ಗಾಂಜಾ ಜಿಲ್ಲೆಯ ಪೂರ್ವ ಭಾಗದ ಘಟ್ಟದಲ್ಲಿ ಅತಿ ಎತ್ತರ ಶಿಖರವನ್ನು ಮಹೇಂದ್ರ ಎಂದು ಕರೆಯುತ್ತಾರೆ. ಇದರ ಎತ್ತರ 4916 ಅಡಿ ಎತ್ತರದ ಈ ಪರ್ವತವನ್ನ ಮಹೇಂದ್ರ ಪರ್ವತ ಅಂತ ಹೇಳ್ತಾರೆ. ಈ ಪರ್ವತದಲ್ಲಿ ತ್ರಿಭಾಗ, ಋಷಿಕನ್ಯಾ, ಇಕ್ಷಾಕು, ತ್ರಿವಿಧ, ಅಚಲ, ತಾಮ್ರಪರ್ಣಿ, ಮೂಲಿ, ಶರವ, ವಿಮಲ ಎಂಬ ನದಿಗಳು ಹುಟ್ಟಿರುತ್ತವೆ. ಮತ್ತು ಇದು ಮತ್ಸ್ಯ ಪುರಾಣ ಹೇಳಿದಂತೆ ಐತಿಹಾಸಿಕ ಕಾಲಕ್ಕೆ ಸರಿಯಾದ ಸಾಕ್ಷಿಯಾಗಿ ದೇವ ಮಂದಿರಗಳು ಇಲ್ಲಿ ಇದು ಸಿಗುತ್ತೆ. 11ನೇ ಶತಮಾನದಲ್ಲಿ ರಾಜೇಂದ್ರ ಚೋಳನು ಒಂದು ಇಲ್ಲಿ ವಿಜಯಸ್ತಂಭವನ್ನು ಸ್ಥಾಪಿಸ್ತಾನೆ. ಇದು ಮಹೇಂದ್ರ ಪರ್ವತದಲ್ಲಿ ಇರುವಂತಹ ವಿಶೇಷವಾಗಿರುವಂತದ್ದು. ಹಾಗೆ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರಾದಂತ ಭಗವಾನ್ ಪರಶುರಾಮನು ಸಹಿತ ರಾಮನನ್ನ ಶಿವಧನುಸ್ಸನ್ನು ಮುರಿದಂತ ರಾಮನನ್ನ ಪರೀಕ್ಷಿಸಿದಂತ ಪರಾಜಿತವಾದಂತ ಭಗವಾನ್ ಪರಶುರಾಮರು ಈ ಮಹೇಂದ್ರ ಪರ್ವತದಲ್ಲೇ ವಾಸಿಸ್ತಾರೋ ಅನ್ನೋದು ಇನ್ನೊಂದು ನಂಬಿಕೆ. ಮತ್ತು ಅಶ್ವತ್ಥಾಮನು ಇಲ್ಲೇ ಇದ್ದಾನೆ ಅಂತ ಕೆಲವರು ನಂಬಿಕೆ, ಹಿಂದೂ ಧರ್ಮದ ನಂಬಿಕೆ. ಇದು ಮಹೇಂದ್ರ ಪರ್ವತದಲ್ಲಿ ವಿಶೇಷವಾಗಿ. ಮತ್ತು ಇನ್ನು ಮಹೇಂದ್ರ ಪರ್ವತದ್ದು ಮಹಾಭಾರತದ ಪ್ರಕಾರ ಹೇಳ್ಬೇಕಾದ್ರೆ ಈ ರಾಮಾಯಣದಲ್ಲಿ ದೈವತ್ವ ಪ್ರಾಪ್ತವಾಗಿದ್ದು ಇಬ್ಬರಿಗೆ, ಒಬ್ಬ ಹನುಮಂತನಿಗೆ ಮತ್ತು ಶ್ರೀರಾಮಚಂದ್ರನಿಗೆ. ಆದ್ರೆ ರಾಮಾಯಣದಲ್ಲಿ ದೈವತ್ವ ಇಬ್ರು ಸಿಕ್ಕರು ಸಹಿತ ಸೀತೆ ಮತ್ತು ಲಕ್ಷ್ಮಣನು ಸಹಿತ ಶ್ರೀರಾಮನ ಮಂದಿರದಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಅವ್ರಿಗೆ ಪ್ರತ್ಯೇಕವಾದಂತ ಮಂದಿರ ಅಲ್ಲ. ಆದ್ರೆ ಮಹಾಭಾರತದಲ್ಲಿ ದೈವತ್ವ ಸಿಕ್ಕುದ್ದು ಕೇವಲ ಒಬ್ಬನಿಗೆ ಮಾತ್ರ, ಅದು ಶ್ರೀಕೃಷ್ಣ ಪರಮಾತ್ಮನಿಗೆ. ಆತನ ಒಂದು ಭವ್ಯವಾದಂತ ಮಂದಿರವು ಸಹಿತ ಈ ಮಹೇಂದ್ರ ಪರ್ವತದಲ್ಲಿ ಬರುತ್ತೆ. ಅದು ಪುರಿ ಜಗನ್ನಾಥ ಅಂತ ನಾವು ಹೇಳ್ಬೋದು. ಇದು ಮಹೇಂದ್ರ ಪರ್ವತದ ವಿಶೇಷತೆ ಮತ್ತು ವಿಶೇಷ ಸ್ಥಳ ಬರುತ್ತೆ. ಹಾಗೆ ಮಹಾಭಾರತದಲ್ಲಿ ಗೋಕರ್ಣೇಶ್ವರ ಮಂದಿರ ಒಂದು ಇದೆ. ಆ ಗೋಕರ್ಣೇಶ್ವರ ಮಂದಿರ ಅಂದ್ರೆ ವಿಶೇಷ ಅಂದ್ರೆ ಹೇಳ್ತೀವಿ, ಅದರಲ್ಲಿ ಕುಂತಿದೇವಿ ಮತ್ತು ಧರ್ಮರಾಯ, ಭೀಮ ಈ ಮೂರು ಜನರಿಗೆ ಮಂದಿರ ಇರೋದು ಸಹಿತ ಮಹೇಂದ್ರ ಪರ್ವತದಲ್ಲಿ ಇನ್ನೊಂದು ವಿಶೇಷ. ಇದು ಸಹಿತ ಮಹೇಂದ್ರ ಪರ್ವತ. ಹೀಗೆ ನಾನಾ ವಿಶೇಷತೆ ಒಳಗೊಂಡಂತ ಮಹೇಂದ್ರ ಪರ್ವತವು ನಮ್ಮ ಭಾರತ ದೇಶಕ್ಕೆ ಅತ್ಯಂತ ಒಳ್ಳೆಯ ಪರ್ವತ ಮತ್ತು ಪ್ರಾತಸ್ಮರಣೀಯವಾದಂತ ಪರ್ವತ. ಹಾಗೆ ಒರಿಸ್ಸಾ ರಾಜ್ಯದಲ್ಲಿ ಇವತ್ತೇನಾದ್ರೂ ಮಳೆ ಮತ್ತು ಬೆಳೆಗಳಾಗ್ಬೇಕಾದ್ರೆ, ಮಳೆ ಆಗ್ಬೇಕಾದ್ರೆ ಈ ಪರ್ವತದ ಸಹಿತ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಅದಕ್ಕಾಗಿ ಮಹೇಂದ್ರ ಪರ್ವತ ತುಂಬಾ ಶ್ರೇಷ್ಠವಾದದ್ದು ಮತ್ತು ಪವಿತ್ರವಾದಂತ ಸ್ಥಳ ಅಂತ ನಾನು ಹೇಳ್ತೀನಿ. ಇದು ನಾನು ಮಹೇಂದ್ರ ಪರ್ವತ ಬಗ್ಗೆ ಈಗ ಒಂದಿಷ್ಟೊಂದು ಎತ್ತಿ ಕೊಟ್ಟಿದ್ದೀನಿ. ನಿಮ್ಗೆ ಇನ್ನೇ ಮತ್ತೆ ಮುಂದಿನ ಭಾಗದಲ್ಲಿ ಮತ್ತೆ ಬೇರೆ ಬೇರೆ ಪರ್ವತಗಳ ಬಗ್ಗೆ ಒಂದಷ್ಟು ವಿವರಗಳನ್ನ ನೀಡುವಂತ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.
ಸ್ನೇಹಿತರೆ, ಇಲ್ಲರಿ ತೋರಿಸಿದಂತ ಮಹೇಂದ್ರ ಪರ್ವತ ಬಗ್ಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ NaaKandaBharat YouTube channel subscribe ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಇದನ್ನ ವಿಡಿಯೋ ಶೇರ್ ಮಾಡೋದನ್ನ ಮರಿಬೇಡ ಅಂತ ಹೇಳ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಮಾತ್ರ ನಮಗೆ ನಾವು ಈ ಪಟ್ಟಂತ ಶ್ರಮಕ್ಕೆ ಒಂದು ಫಲ ಸಿಗುತ್ತೆ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.